ಮಾವಿನಕಾಯಿ ಉಪ್ಪಿನಕಾಯಿ ಬೇಕೇನ್ರಿ, ಬೇಕೇನ್ರಿ, ಬೇಕೇನ್ರಿ? ನಲ್ಲಿಕಾಯಿ ಉಪ್ಪಿನಕಾಯಿ ಬೇಕೇನ್ರಿ, ಬೇಕೇನ್ರಿ, ಬೇಕೇನ್ರಿ? ಮಾವಿನಕಾಯಿ ಉಪ್ಪಿನಕಾಯಿ ಬೇಕೇನ್ರಿ? ಚೆನ್ನಿ, ಚೆನ್ನಿ.
ಮಕ್ಕೊಂದ.
ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ರಸ ಮಾಡು. ದಿನ ಬೀದಿಯಲ್ಲಿ ರಸ್ತೆ ಅಲ್ಲಿ ಹೀಗೆ ಬರ್ತಾಳೆ, ದಿನ ಬೀದಿಯಲ್ಲಿ ರಸ್ತೆ.
ಮಾಮ, ಎಲ್ಲೋಗಿದ್ದಿ? ಇಷ್ಟೊಂದು ಗಪ್ಪ ಆಗಿದ್ದಲ್ಲ, ಈಗ ಬಂದೇನ?
ನೀದೈತಿ ತಗೊಳಗತ್ತ.
ಮಕ್ಕೊಂದಿತ್ತ, ನಿದ್ದದಿತ್ತನ?
ಹಾ ಹಾ ಹಾ.
ಯಾಚರತನ ಈಗ ಏನ್ ಎಬ್ಸಿದ್ರ ಬಂದ್ರ?
ಬೇಕನ ಉಪ್ಪಿನಕಾಯಿ?
ಅಲ್ಲ, ಬಳಿ ವ್ಯಾಪಾರ ಹೋತ್ ಹೋಯ್ಕೊಂತ, ಟಾಮಾಟಿ ವ್ಯಾಪಾರನೂ ಹೋತ್.
ಹೋತ್ ಹೊಳಿಗೆ. ಹಾ.
ಇದೇನ್ ಉಪ್ಪಿನಕಾಯಿ ಮರಕ್ ಬಂದೀನಿ ಈಗ?
ಏನ್ ಮಾಡೋದು ಬಾ, 12 ತರ ಉದ್ಯೋಗ ಮಾಡ್ಬೇಕನ್ನೋದು ನಮ್ಮ ಬ್ರಹ್ಮ ನಾವು ಬಳದ್ ಕಳಿಸ್ಬಿಟ್ಟಾನ. ಅದಕ್ಕ ಈಗ ಹೊಸ ಹೊಸ ಚೀಸ್ ನಡೆಸಿ ನೋಡ.
ಹೋಗ್ಲಿ ಬಿಡ. ಅಂದಂಗ ನಿನ್ ಊರ್ ಯಾವ್ದು?
ಒಂದೇ ಮಾತಿ ಹೇಳಿದ್ ನಾ ನಿನಗ, ಒಂದೇ ಪ್ರಶ್ನೆ ಮಸ್ತ್ ಆಗೈತಿ.
ನಿನ್ ಮನೆ ಎಲ್ಲೈತಿ?
ನಮ್ಮೂರ ಬಾಡಿಗೆ.
ಎಂಬಡ ಎದಕ್ಕೂ ಹತ್ತುದಿಲ್ಲ ನಿನಗ.
ಅಲ್ಲಿ ಕಲ್ಯಾಣ ಬುಡ್ಕ ರಂಗನ್ ಸಾಕಾರ ಮನಿ ಬುಡ್ಕ ನಮ್ಮ ಬುಡ ಆಯ್ತ್ ನೋಡ.
ಬುಡ ಐತೋ ಏನ್ ಹೊರಕ್ ಐತೋ ಏನ್ ಒಂದು ತಿಳಿನವಲ್ಲ ನನಗ.
ಏ ಹುಚ್ಚಿ, ಬುಡ ಅಂದ್ರ ಗರ್ಭ ಅಂದ್ರ ಮನಿ ಅಂದಂಗ. ಈಗ ಅರ್ಥ ಆತಲ್ಲ?
ಹಾ, ಆತಾಗೈತ್ ಬಿಡು, ಹೋಗ್ಲಿ ಬಿಡು. ಉಪ್ಪಿನಕಾಯಿ ಹೆಂಗ್ ಕೊಡವ ನೀನು? ತೋರ್ಸ್ ಉಪ್ಪಿನಕಾಯಿ.
ಚೆನ್ನಿ, ನೀ ನಾನು ಉಪ್ಪಿನಕಾಯಿ ಒಂದ್ ತಿಂದೆ ಅಂದ್ರ ಮತ್ತ ಮತ್ತ ತಿನ್ನುವಂಗಾಕೈತಿ. ತಾ ಇಟ್ಟಲ ಮಾಮ, ತಾ ನನ್ನ ಉಪ್ಪಿನಕಾಯಿ ಅಂತೇಳಿ ಬೇಡ್ತಿ.
ಕೊಡ ನೋಡು, ಎಟ್ ರುಚಿ ಐತಿ.
ತಗೋಲ.
ಎರಡು ದಿನದ ಇದು?
ಇವತ್ತ ಇದೇ ಈಗ ಮಾಡ್ಯಾಳ ನಾನು ಹೆಂಡತಿ.
ಹೋಗಲ್ಲ ಅನ್ಸಾಕತ್ತೈತಿ ಯಾಕ ತಿನ್ನಾಕ.
ವಾಲೆ ಅನ್ಸಕತೈತಿ, ನೆಕ್ಕಿರ ನೋಡ. ಹಿಡಿ, ನಾನೇ ತಿನ್ನಿಸ್ತಾನ.
ಬ್ಯಾಡ.
ನೋಡ.
ಏ, ಏ, ಕೈ ಬಿಡು.
ನೀನ ನೋಡ. ಏ ಕೆಳಗಿತ್ತ ಚೀಪ ತಗೋ ತಗೋ.
ನೀನ ಚಿಪ್ ಕೊಡು.
No, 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 no.
ಮಾವ, ಹುಳಿ ಹುಳಿ ಐತಲ್ಲ.
ಮತ್ತ ಹುಳಿ ಹುಳಿ ಬೆಲ್ ಬೆಲ್ಸಿರ್ತಾವ ನೀವು ಉಪ್ಪಿನಕಾಯಿ.
ಏ, ಸ್ವೀಟ್ ಇರ್ತೈತಿ ಇದು.
ಹುಳಿ ಹುಳಿ ಇರತ್ತಾವ.
ಮಾಮ,
ಸ್ವೀಟ್ ಅಂದ್ರ ಬೆಲ್ಲ ಹಾಕ್ಬೇಕು ಅದಕ್ಕೆ, ಅಂದಾಗ ಸ್ವೀಟ್ ಹಾಕಾವ.
ಯಾಕೆ ರುಚಿ ಆಯ್ತು ಮಾವ ನಿಂದು?
ಮೇಡಮ್ ಅವ್ರ ಒಣಕಿ ನೋಡಿರೇನ್ರಿ?
ಇದಕ್ಕ ನಮ್ಮ ಮೂರು ನಮನಿ ಪದಾರ್ಥ ಹಾಕಿ ಮಾಡಿವ.
ಯಾವ್ಯಾವ ಪದಾರ್ಥ ಹಾಕಿಯಪ್ಪ?
ಬೆಳ್ಳುಳ್ಳಿ, ಸಾಸ್ಮಿ, ಜೀರಿಗೆ, ಅರಿಶಿನ ಪುಡಿ, ಇವನ್ನೆಲ್ಲ ನಮನಿ ಹಾಕಿ ನನ್ನ ಹೆಂಡತಿ ಜ್ಯೋತಿ ಮಾಡಿಕೊಟ್ಟಾಳು, ತಿನ್ನ.
ಹಾ. ಹೋಗಲ್ ಬಿಡು, ನಿಂದ ಕೇಳಿದ್ ನನ್ ಸಾಕಾಗೈತಿ. ಹೆಂಗ್ ಕೊಡೋ ನೀ ಅರ್ಧ ಕೆಜಿಗೆ?
ನಿನಗ ರೇಟ್ ಹೇಳ. ನಿನ್ನಂತ ಹರಿಯದ ಹುಡುಗಿಯರ ರೇಟ್ ಹೇಳಿದ್ರೆ ನಮ್ಮ ಬಾಡಿಗೆ ಮರ್ಯಾದೆ ಮರ್ಯಾದನ. ತಗೊಂಡ್ ಹೋಗಿ ಹಂಗ ತಿನ್ನ.
ಮತ್ತೆ ರೇಟ್ ಕೇಳಿದ್ರೆ ಹುಡುಗಿಯರ್ ರೇಟ್ ಹೇಳಿದ್ರೆ ಬಾಳ ಹೋಗಿ ಊರಾಗ ಹಿಂಗಾಗಿ.
ಮಾಮ ಬೇಕಾ? ನಕ್ಕೊಂತ ಕುಂತ ಬೆಳ್ತಾನ.
ತೆಗೆದು ತೋರ್ಸಲ್ಲ ಮತ್ತೆ.
ತೋರ್ಸಲ್ಲ.
ಬ್ಯಾಡ ಬಿಡಿಯಪ್ಪ, ನೀ ಪಾವನಿಗೆ ಮತ್ತ ಒಂದು ನೋಡಿ.
ಯಾಕ?
ಸುಮ್ಮನೆ ಹಂಗೆಲ್ಲ ನೋಡ್ಬಾರ್ದು.
ಅವಂದು ಭಾಳ ಉದ್ದ ಐತಿ ನೋಡು ಮತ್ತೆ.
ಇರ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೋತೀನಿ. ಮಾಮ, ಮತ್ತೆ ಏನ್ ಬೇಕು ನಿನಗ?
ನನಗ ನನಗ
ನಿನಗ?
ಪ್ಯಾರಿಗೆ ಆಗ್ಬಿಟ್ಟ.